Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ಇದು ಬಂದು ನಿನ್ನೆ ವಿಡಿಯೋಗೆ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ನೋಡಿ, ವೇದು ಪಪ್ಪು ಅಪ್ಪ ತಂದಿದ್ರಲ್ವ, ಅಪ್ಪ ಮತ್ತು ನೇತ್ರಪ್ಪದ್ದು, ಅದನ್ನು ಈ ಬಟ್ಲಲ್ಲಿರೋಂಥ ಮೊಸರನ್ನ ನೀಲಜ್ಜಿಗೆ ಕೊಡೋಣ ಅಂತ ಹೇಳಿದರೆ ಬೇಡ, ನಾನೇ ಊಟ ಮಾಡ್ತೀನಿ ಅಂತ ಹಿಂಗೆಲ್ಲ ಅವಾಂತರ ಮಾಡ್ತಾ ಇದ್ದಾನೆ. ಇದಾದಮೇಲೆ ಈ ಥರ ಆಟ ಆಡಿಸ್ಕೊತ ಚಿಕ್ಕೆ ತಂದಿದ್ರಲ್ಲ ಮಂಚು ಕೇಳ್ದ.
ಬೇಡ ಇದು.
ಅದಾದಮೇಲೆ ಬೇಡ ಅಂತಿದ್ದಾನೆ, ಲಾಲಿಪಾಪ್ ಬೇಕು ಅಂತಿದ್ದಾನೆ.
ಸುಮ್ಮನೆ ಆಡು, ತಲೆ ಮೇಲಕ್ಕೆತ್ತು ಹಾಡು ಹೇಳು ಅಂತ.
ಲಾಲಿಪಾಪ್ ಬಂದು ಖಾಲಿಯಾಗಿದ್ದಾವೆ, ಅದೇ ಬೇಕು ಅಂತ ಹಠ ಮಾಡ್ತಿದ್ದಾನೆ.
ಹಾಂ.
ಏನೋ ನಂಬಿಸ್ಬಿಟ್ಟು ಚಾಕ್ಲೇಟ್ನ ಕೊಟ್ಟು ಸಮಾಧಾನ ಮಾಡಿಸಿ ಆಟ ಆಡಿಸ್ತಾ ಇದ್ದೀನಿ.
ಹ್ಞೂ.
ಇದಾದಮೇಲೆ ಇದ್ದಕ್ಕಿದ್ದಂಗೆ ನೈಟು ಊಟ ಆಯಿತು. ಬೆಳಗ್ಗೆ ಸಾಂಬಾರಿಗೆ ಅನ್ನ ಮಾಡಿದ್ದೆ. ಅದಾದಮೇಲೆ ಮಲ್ಕೊಂಡೆ. ಒಂದು 12, 1 ಗಂಟೆಗೆ, 12 ಗಂಟೆ ಟೈಮು ನಾನು ಮಲಗಿದ್ದು. ಊಟ ಮಾಡಿದ್ದು ಅಷ್ಟೇ ಲೇಟಾಗಿ ಮಾಡಿದ್ದು. ಅದು ಡೈಜೆಸ್ಟ್ ಪ್ರಾಬ್ಲಮ್ಮು ಅಥವಾ ಗ್ಯಾಸ್ಟ್ರಿಕ್ ಅಸಿಡಿಟಿನ ಏನಂತ ಗೊತ್ತಾಗಲಿಲ್ಲ. ಇವಾಗ ಬಂದು ಊಟ ಮಾಡ್ಕೊತಾನೆ ವಿನು ಬರೀತಾ ಇದ್ದಾಳೆ ನೋಡಿ. ಆ ಥರ ಆದಮೇಲೆ ತುಂಬ ಅಂದರೆ ತುಂಬ ಅಂದರೆ ಭಾಳ ನನಗೆ ಹೇಳ್ಕೊಂಡ್ಲಾರ್ದಷ್ಟು ಪೇಯ್ನು, ಎದೆ ನೋವು ಬಂದುಬಿಡ್ತು. ಅಲ್ಲಿಗೆ ಒಂದು ಸರಿ ಏಟು ಬಿದ್ದಿತ್ತು ನನಗೆ, ಅದು ಹಳೆ ನೋವು ಅಂತಲೂ ಗೊತ್ತಾಗಲಿಲ್ಲ. ಈ ಥರ ಆಗಿಬಿಡ್ತು, ಭಾಳ ಅಂದರೆ ಭಾಳ ಪೇಯ್ನ್ ಆಗಿಬಿಡ್ತು. ಇದಾದಮೇಲೆ ಮಾರ್ನಿಂಗು ನಮ್ಮ ತಾತ ಬಂದುಬಿಟ್ಟು ಆಯುರ್ವೇದಿಕ್ ಮೆಡಿಷನ್ನು, ಇದು ಹೊಟ್ಟೆಲಿ ಏನಾದರೂ ಹಾಕಿರ್ತಾರಲ್ಲ ಕೈ ಮದ್ದು, ಅದು ಗುಣಪಡಿಸೋವಂಥ ಮದ್ದು ಕೊಡ್ತಾಯಿದ್ದಾರೆ. ನಾನು ಹೊರಗಡೆ ಬಂದ ತಕ್ಷಣ ಒಂದು 10 ಗಂಟೆನೇ ಆಗಿತ್ತು. ಯಾಕಂದರೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಅಷ್ಟು ನನಗೆ ಪೇಯ್ನ್ ಆಗಿತ್ತು. ನಮ್ಮ ಮನೆಯವರು ಕೂಡ ಎಬ್ಬರಿಸಿಲ್ಲ ಪಾಪ. ಭಾಳ ಅಂದರೆ ಭಾಳ ನೋವು ಪಟ್ಬಿಟ್ಟೆ ರಾತ್ರಿ. ಎದೆ ನೋವು, ಒಂದು ಕಡೆ ಪಕ್ಕೆ ನೋವು, ಒಂಥರ ಉಸಿರು ಸಿಕ್ಕೊಂಡಂಗೆ ಆಗಿತ್ತು. ಹಂಗಾಗಿ ನಾನು ಲೇಟಾಗಿ ಎದ್ದಿದ್ದು. ಇವರು ಅಷ್ಟೊತ್ತಿಗೆ ತಗೊಳಕ್ಕೆ ಬರ್ತಾ ಇರ್ತಾರೆ ಅವಾಗವಾಗ. ಇವಾಗ ಒಬ್ಬರಿಂದ ಒಬ್ರಿಗೆ ಗೊತ್ತಾಗಿ ಎಲ್ಲರೂ ಕರೆಸ್ತಾ ಇರ್ತಾರೆ. ಇವಾಗ ಬಂದುಬಿಟ್ಟು ಅವ್ರ ಮೆಡಿಷನ್ ತಗೊಂಡ್ರು. ಇಲ್ಲೇ ವಾಂತಿ ಆಗಿಬಿಡುತ್ತೆ, ಅದು ಹೊಟ್ಟೆಗೆ ಏನು ಹಾಕಿರ್ತಾರೋ ಅದು ಹಂಗೇನೆ ವಾಮಿಟ್ ಆಗಿಬಿಡ್ತದೆ. ಇಂಥ ಕೆಟ್ಟ ಕೆಲಸಗಳು ಜನಗಳು ಏನಕ್ಕೆ ಮಾಡ್ತಾರೋ ಗೊತ್ತಿಲ್ಲ. ಅದು ಸುಳ್ಳು ಅಂತ ಅನಿಸುತ್ತೆ. ಕೈ ಮದ್ದು ಮಾಟ ಮಂತ್ರ ಅದೆಲ್ಲ ನಂಬಾರ್ದು ಅಂತ ಒಂದು ಸತಿ ಅನಿಸಿದರೆ, ಇಂಥವೆಲ್ಲ ನೋಡಿದಾಗ ಓ ಇದ್ದೇ ಇರ್ತಾರೆ ಈ ಥರ ಜನನೂ ಅಂತ ಅನ್ನಿಸ್ಬಿಡುತ್ತೆ. ನಿಜವಾಗ್ಲೂ ಜನಗಳೆಲ್ಲ ಈ ಥರ ಕೆಟ್ಟದನ್ನೆಲ್ಲ ಎಲ್ಲಿ ಕಲ್ತಿರ್ತಾರೋ ಗೊತ್ತಿಲ್ಲ. ಇವ್ರ ಬಾಧೆ ಅಂತೂ ನೋಡಬಾರ್ದು. ಹಂಗೆ ವಾಮಿಟ್ ಮಾಡ್ಕೊತಾರಲ್ಲ, ಅವರು ಏನು ಊಟದಲ್ಲಿ ತಿಂದಿರುತ್ತೋ ಅದೇ ಥರ ಕಡೆಗೆ ಬೀಳುತ್ತೆ. ನೋಡ್ತಾ ಇರ್ಬೋದು, ನಮ್ಮ ತಾತ ಈ ಥರ ಹಣ ದುಡ್ಡಿಗೆಲ್ಲ ಆಸೆ ಬೀಳಲ್ಲ, ಆದ್ರೂ ಅವರು ಪ್ರೀತಿಯಿಂದ ಕೊಡ್ತಾರೆ, ಬೇಡ ಅಂತಲೇ ಹೇಳ್ತಾರೆ. ಇದು ಎಲೆ ಅಡಿಕೆ ಜಕ್ಕೊಂಡು ತಿಂದ ತಕ್ಷಣವೇ ವಾಮಿಟ್ ಆಗಿಬಿಡುತ್ತೆ. ಈ ಥರ ಮೆಡಿಷನ್ಸ್ ಎಲ್ರಿಗೂ ಕೊಡಲ್ಲ, ಅವರಾಗ ಅವ್ರು ಬಂದು ಯಾರಾದರೂ ಹಿಂದೆ ಅವ್ರ ಮನೆಗಳವ್ರು ತಗೊಂಡೋಗಿ ಅವರಿಗೆ ಹಿಡ್ದಿದ್ರೆ ಮಾತ್ರ ಕೊಡ್ತಾರೆ. ನಮಗೂ ಭಯ ಆಗುತ್ತೆ ಈ ಥರ ಎಲ್ಲ ಕೊಡೋದು ಬೇಡ ಅಂತ. ಅಂದರೆ ಸುಮಾರು ಜನ ನಾನು ಇಲ್ಲಿಗೆ ಒಂದು 5-6 ವರ್ಷದಿಂದ ನೋಡ್ತೀನಿ, ಹೆಚ್ಚು ಕಮ್ಮಿ ನಾನು ಮದುವೆ ಆಗಿ ಬಂದಾಗಿದ್ದಾನೆ ಈ ಥರ ಮಾಡ್ತಾಯಿದ್ದಾರೆ. ಒಂದು ದಿನಕ್ಕೂ ಆ ಥರ ಫೇಲ್ ಏನೂ ಎಫೆಕ್ಟ್ ಆಗಿಲ್ಲ, ತುಂಬ ಚೆನ್ನಾಗಿ ಗುಣ ಆಗುತ್ತೆ.
ಇದಾದಮೇಲೆ
ಅವ್ರಿಗೆ ಲೇಟ್ ಆಗುತ್ತೆ ಅಂಗಡಿಗೆ ಹೋಗೋಕ್ಕಂತ ಹೇಳ್ಬಿಟ್ಟು ನನಗೆ ಸಾಂಬಾರು ತಿಂದು ತಿಂದು ಒಂಥರ ಬಾಯಿ ಕೆಟ್ಟೋದಂಗೆ ಆಗಿತ್ತಲ್ಲ, ಇವತ್ತು ಚಟ್ನಿ ಮಾಡ್ಕೊಳ್ಳೋಣ ಅಂತ ಹಣ್ಣು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು 3 ಟೊಮಟೆ ಹಣ್ಣು, ಆಲೂಗಡ್ಡೆ ಮತ್ತು ಚಿಕ್ಕಡಿಕಾಯಿ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಮಕ್ಕಳಿಗೆ ಲೇಟ್ ಆಗಿತ್ತು ಅಂತ ಹೇಳ್ಬಿಟ್ಟು ತಿಂಡಿ ತಗೊಂಡು ಬಂದಿದ್ದಾರೆ. ಅವರೂ ಅಷ್ಟೇ ನನ್ನ ಜೊತೆಗೇ ಎದ್ದಿದ್ದು, ನಾನು ಎದ್ದಾಗೇ ಇಡ್ಲಿ ಮತ್ತು ಮೆಣಸಿನ್ಕಾಯಿ ಈ ಥರ ತೊಗೊಂಬಂದಿದ್ದಾರೆ. ನಾನು ಒಂದೇ ಸರಿ ಮುದ್ದೆ ಮಾಡಿಕೊಂಡು ಊಟ ಮಾಡಿಬಿಡ್ಬೇಕು. ಇವಾಗ ನಿನ್ನೆನೂ ಅನ್ನ ಊಟ ಮಾಡಿ ನಾನು ಜಾಸ್ತಿ ಮುದ್ದೆನೇ ಊಟ ಮಾಡ್ಕೊಂಡು ಬಂದಿರೋದು. ಈ ಥರ ಅನ್ನ ತಿಂದಾಗಂತೂ ನನಗೆ ಭಾಳ ಅಂದರೆ ಭಾಳ ಒಂಥರ ಇದು ಈ ಥರ ಆಗುತ್ತೆ, ಅಸಿಡಿಟಿ ಟೈಪು. ಅನ್ನ ಬರೀ ಊಟ ಮಾಡಿದರೆ ಒಂದು ದಿನಕ್ಕೆ ಒಂದು ಟೈಮ್ ಆದರೂ ನಾನು ಮುದ್ದೆ ಊಟ ಮಾಡಬೇಕು, ಇಲ್ಲಾಂದರೆ ಇದೇ ಥರ ಆಗೋದು. ಹಂಗಾಗಿ ನಮ್ಮ ಮನೆಯವ್ರು ಹಾಸ್ಪಿಟ್ಲಿಗೆ ಹೋಗೋಣ ಬಾ ಅಂತ ಕರ್ಕೊಂಡು ಹೋಗ್ತಾಯಿದ್ದಾರೆ. ನಮ್ಮೂರಲ್ಲೇ ಕ್ಲಿನಿಕ್ ಇದೆಯಲ್ಲ, ಅದೇ ಕ್ಲಿನಿಕಲ್ಲಿ ತೋರಿಸ್ಕೊಂಡು ಬಂದಿದ್ದಾಯಿತು. ಇವಾಗ ಬಂದುಬಿಟ್ಟು ಒಗ್ಗರಣೆಗೆ ಇಟ್ಟಿದ್ದೀನಿ. ಅಂದರೆ ಬದನೆಕಾಯಿ ಚಟ್ನಿ ಮಾಡ್ಕೊಂಡಿದ್ನಲ್ಲ, ಬದನೆಕಾಯಿ ಚಟ್ನಿಗೆ ಒಗ್ಗರಣೆ ಮೊನ್ನೆ ಯಾವ ಥರ ಮಾಡಿದ್ನೋ ಅದೇ ಥರನೇ ಕೈಯಲ್ಲೇ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದು ಕಾಯಿ ಕಡಲೆ ಬೀಜ ಎಲ್ಲ ಹಾಕಿ ಮಾಡ್ತೀವಲ್ಲ, ಆ ಥರ ಏನು ಮಾಡ್ಕೊಂಡಿಲ್ಲ. ಇದು ಮಾಮೂಲು ಮೊನ್ನೆ ಏನು ಮಾಡ್ಕೊಂಡಿದ್ನೋ ಅದೇ ಬದನೆಕಾಯಿ ಚಟ್ನಿನೇ. ಆವತ್ತು ಇಷ್ಟ ಆಗಿತ್ತು, ಹಂಗಾಗಿ ಅದೇ ಥರ ಚಟ್ನಿನೇ ಮಾಡ್ಕೊಂಡಿದ್ದೀನಿ. ಈ ಥರ ಆಗಿಬಿಟ್ರೆ ಭಾಳ ಮನ್ಸಿಗೆ ನೋವಾಗುತ್ತೆ. ನನಗಂತೂ ಈ ಎದೆ ನೋವು ಬಂದಾಗೆಲ್ಲ ಹಿಂಗೆ ಏನೇನೋ ಕೆಟ್ಟ ಕಲ್ಪನೆಗಳೆಲ್ಲ ಬಂದೋಗ್ಬಿಡ್ತವೆ. ನನಗೆ ಅಲ್ಲ ಯಾರಿಗಾದರೂ ಅಷ್ಟೇ. ನನಗಂತೂ ತುಂಬ ಅಂದರೆ ತುಂಬ ಬೇಜಾರು, ನೋವಾಗ್ಬಿಡುತ್ತೆ. ಕೈ ಕಾಲು ಆಡದಷ್ಟು ನೋವಾಗುತ್ತೆ. ನಿನ್ನೆ ಮೊನ್ನೆ ನೋಡಿದರೆ ನೆಗಡಿ ಜಡ್ಡು ಅಂತಂದು ಔಷಧಿ ಬಿದ್ದಿದ್ದಾಯಿತು. ಇವತ್ತು ನೋಡಿದರೆ ಪಕ್ಕೆ ನೋವು, ಇದೇನಪ್ಪ ಇಂಥ ಗ್ರಾಚಾರ ಅಂತ ನನ್ನ ಮೇಲೆ ನನಗೇನು ತುಂಬ ಬೇಜಾರು. ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಯಾಕಂದರೆ ತಂಗಿ ಅಮ್ಮ ಮೊದಲೆಲ್ಲ ಹೇಳ್ಕೊಂತಿದ್ದೆ. ಇವಾಗ ಅವ್ರೇನು ವೀಡಿಯೋ ನೋಡಿನೇ ನೋಡ್ಕೊಬೇಕು ಅಷ್ಟೇ. ಅವರು ಬೇಜಾರಾಗ್ತಾರೆ, ನಿನ್ನೆಯಿಂದ ಬಂದು ಹೋಗಿದಾರಲ್ವ, ಅವರು ನೋವು ಪಡ್ತಾರೆ. ಅದಾದಮೇಲೆ ವಿನುಗೂ ಅಮ್ಮ ಎದ್ದಿತ್ತಲ್ವ, ಹಂಗಾಗಿ ಅವ್ರ ಅಪ್ಪನೇ ಈ ಥರ ಬೇವಿನ ಸೊಪ್ಪೆಲ್ಲ ಅರ್ದ್ಬಿಟ್ಟು ಹಚ್ಚಿ ಇವಾಗ ಸ್ನಾನ ಮಾಡಿಸ್ತಾರೆ. ನಾನೇ ಸ್ನಾನ ಮಾಡಿಸಿ ಲೇಟಾಗಿ ಹೋಗ್ತೀನಿ ಅಂಗಡಿಗೆ ಅಂತ ಹೇಳಿದರೆ, ನಿಜವಾಗ್ಲೂ ನಾನಂತೂ ಎಷ್ಟು ಜನ್ಮದ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ ಇಂಥ ಗಂಡನ ಪಡೆಯೋಕ್ಕೆ.
ಅದಾದಮೇಲೆ ಬೆಳಗ್ಗೆ ಏನಾಯ್ತು ಅಂದರೆ ಕೋಇನ್ಸಿಡೆನ್ಸ್ ಅನಿತಕ್ಕನ ನೋಡಿಬಿಟ್ಟೆ, ತುಂಬ ಖುಷಿ ಆಯಿತು. ಭಾಳ ದಿನ ಆಗಿತ್ತು ಅಕ್ಕನ ನೋಡಿ.
ನಮ್ಮ ಮನೆಯವರು ಪಾಪ ಮಾತಾಡ್ಸೋಕ್ಕೆ ಟ್ರೈ ಮಾಡಿದರು, ಅಕ್ಕ ಯಾವ ಮೂಡಲ್ಲಿದ್ದರು ಮಾತಾಡಿಸ್ದೆ ಅದೇ ಹೋಗ್ಬಿಟ್ರು. ಅವರು ಹಾಸ್ಪಿಟ್ಲಿಗೆ ಅಂತಲೇ ಹೊರಟಿದ್ರು ಅಂತೆ. ಅದಾದಮೇಲೆ ನಾನು ಫೋನ್ ಮಾಡಿಲ್ಲ, ವಿಚಾರಿಸ್ದೆ, ಹೌದು ಹಾಸ್ಪಿಟ್ಲಿಗೆ ಅಂತ ಹೇಳಿದರು. ಇದಾದಮೇಲೆ ಇವಾಗ ಒಂದು ಸರಿ ಟಾನಿಕ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಸಂಜೆ 5:30ಗೆಲ್ಲ ಹೋಗಿ ಹಾಸ್ಪಿಟ್ಲಿಗೆ ಇಂಜೆಕ್ಷನ್ ಮಾಡಿಸ್ಕೊಂಡ್ನಲ್ಲ, 1 ಅವರ್ ಹಂಗೆ ಬಿಟ್ಬಿಟ್ಟು ಟಾನಿಕ್ ತಗೊಳ್ರಿ ಅಕ್ಕ ಅಂತ ಹೇಳಿದ್ದಾರೆ. ಹ್ಞೂ ಸರಿ ಅಂತ ಹೇಳ್ಬಿಟ್ಟು ಇವಾಗ ಒಂದು ಸರಿ ಟಾನಿಕ್ ತಗೊತೀನಿ. ಅಣ್ಣ ಬಂದುಬಿಟ್ಟು ಜಾಸ್ತಿ ಟ್ಯಾಬ್ಲೆಟ್ಸ್ ಏನು ಬೇಡ ಅಂತಂದು ಇವತ್ತಿಗೆ ಆಗೋಷ್ಟೇ ಕೊಟ್ಟಿದ್ದರು. ನಮ್ಮ ಹತ್ರ ಅವ್ರು ಯಾವಾಗ ಹೋದ್ರೂ ದುಡ್ಡೇ ಇಸ್ಕೊಳಲ್ಲ, ಅದಕ್ಕೊಂದು ಸಂಕೋಚ ಆಗುತ್ತೆ. ಬೆಳಗ್ಗೆ ಡಾಕ್ಟ್ರು ಇದ್ದರು, ಅವ್ರ ಕ್ಲಿನಿಕಲ್ಲಿ ಡಾಕ್ಟ್ರನ್ನ ಕರೆಸ್ತಾರೆ.
ಅವ್ರ ಫೀಸ್ ಏನಿತ್ತು ಅಷ್ಟು ಮಾತ್ರ ಕೊಟ್ಟು ಇದನ್ನೆಲ್ಲ ಹಂಗೆ ತಂದ್ವಿ. ಅದಕ್ಕೊಂದು ಬೇಜಾರಾಗುತ್ತೆ ನಮಗೆ. ಇದು ನೆಗಡಿ, ಕೆಮ್ಮು ಆ ಥರ ಎಲ್ಲ ಬೇಗ ಇಲ್ಲಿ ಸರಿ ಹೋಗಲ್ಲ. ಗ್ಯಾಸ್ಟ್ರಿಕ್ ಮಾತ್ರ ಸೂಪರಾಗಿ ನೋಡ್ತಾರೆ ಅಣ್ಣ, ಒಳ್ಳೆ ಮೆಡಿಷನ್ಸ್ ಕೊಡ್ತಿದ್ರು. ಇಷ್ಟೊತ್ತಿಗೆ ನನಗೆ ಹುಷಾರು ಆಗಿಬಿಡ್ತಿದ್ದೆ ಪ್ರತಿ ಸಲ ಯಾವಾಗಾದರೂ ಆಗ್ತಾ ಇರುತ್ತೆ. ಈ ಸಲನೇ ನೋಡಿ ಲೇಟ್ ಆಗಿದ್ದು, ಹಂಗಾಗಿ ನಾಳೆ ದುರ್ಗ ಹೋಗಬೇಕು ಅಂತ ಡಿಸೈಡ್ ಮಾಡಿಬಿಟ್ಟೀನಿ. ಹಾಸ್ಪಿಟ್ಲು ಅಲ್ಲಿ ಮುಕುಂದರಾವ್ ಅಂತ ಹೇಳ್ಬಿಟ್ಟು ಪತಂಜಲಿ ಹಾಸ್ಪಿಟ್ಲಲ್ಲಿ ನಾನು ವಿನು ಹುಟ್ಟಿದಾಗ ಹಿಂಗೆ ಆಗಿತ್ತು. ಎದೆ ನೋವು ಬಂದು ಹೆದ್ರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ದೆ. ಏನೂ ಅಂತ ತೊಂದರೆ ಇಲ್ಲಮ್ಮ, ಆಗುತ್ತೆ ಈ ಥರ ಕೆಲವೊಬ್ಬರಿಗೆ ಅಂತ ಹೇಳಿದರು. ಅದೇ ಹಾಸ್ಪಿಟ್ಲಿಗೆ ನಾಳೆ ಹೋಗ್ಬೇಕಂತ ಇದ್ದೀನಿ. ಹೇಳೋಕ್ಕಾಗ್ದಷ್ಟು ಪೇಯ್ನ್ ಅಂತಲೇ ಹೇಳ್ಬೋದು. ತಡ್ಕೊಳಕ್ಕೆ ಆಗಲ್ಲ, ಇನ್ನೇನಾದರೂ ಆದರೆ ತಡ್ಕೊಳ್ಬೋದು. ಈ ಪೇಯ್ನು ಯಾವಾಗಲೂ ಹಿಂಗೆ ಇದ್ದರೆ ಹಾಸ್ಕೊಂಡು ಹೊಚ್ಕೊಂಡು ಒಂದು ಕಡೆ ಮಲ್ಕೊಬೋದು. ಇದು ಹೀಗೆ ಇರಲ್ಲ, ಒಂದು ಸ್ವಲ್ಪ ಹೊತ್ತಿರುತ್ತೆ, ಒಂದು ಸ್ವಲ್ಪ ಹೊತ್ತಿರಲ್ಲ. ಹಂಗಾಗಿ ನನಗೇನೆ ಒಂಥರ ಹೇಳ್ಕೊಳಕ್ಕೆ ಇದಾಗುತ್ತೆ, ಇದೇನಪ್ಪ ಹಿಂಗೆ ಅಂತ ಅಂದು. ವೇದು ಪಾಪು ವಿನು ಅಂತೂ ಏನು ಕಾಟ ಮಾಡ್ದಲ್ಲೇ ಅವ್ರ ದೊಡ್ಡಮ್ಮನ ಹತ್ರ ಸುಮ್ಮನೆ ಆಟ ಆಡ್ತಾ ಇದ್ದಾರೆ. ಇವತ್ತಿನ ತರಲೆ ಮಾಡ್ತಾ ಇಲ್ಲ ವೇದು ಪಾಪು ವಿನು ಇಬ್ಬರೂ. ಹಾಸ್ಪಿಟ್ಲಿಗೆ ಹೋಗಿದ್ರು ನಮ್ಮ ಅಕ್ಕ ಏನು ನೋಡ್ಕೊತಿದ್ರು ಇಬ್ಬರು ಮಕ್ಕಳನ್ನು. ದೂರ ಏನಿಲ್ವಲ್ಲ, ಹೊಲ್ದ ಹತ್ರನೇ ಕಳೆ ತೆಗೆದಿದ್ದು. ಹಂಗಾದ್ರೆ ಬಿಟ್ಟು ಹೋಗ್ಬೋದಾಗಿತ್ತು. ನಾನು ದುರ್ಗ ಹೋಗಿದ್ರು ಇಟ್ಕೊತಿದ್ರು. ನನಗೆ ಒಬ್ಬಳಿಗೆ ಹೋಗೋಕ್ಕೆ ಒಂಥರ ತಲೆ ಸುತ್ತು ಬಂದಂಗೆ ಆಗ್ತಾಯಿತ್ತಲ್ಲ, ಹಂಗಾಗಿ ಸುಮ್ಮನಾದೆ. ನಮ್ಮ ಮನೆಯವ್ರಿಗೂ ಇವತ್ತು ಒಂದು ಸ್ವಲ್ಪ ಬ್ಯುಸಿ ಇದ್ರು ಅವರು. ಯಾಕೆ ಹೋಗಲಿ ಅವ್ರ ಪಾಡಿಗೆ ಅವರು ಅಂತ ಹೇಳ್ಬಿಟ್ಟು ಜಾಸ್ತಿ ನೋವಿದೆ ಅಂತ ಏನು ಹೇಳಲಿಲ್ಲ. ಇಲ್ಲ ಅಂದಿದ್ರೆ ಕರ್ಕೊಂಡು ಹೋಗ್ಬಿಡ್ತಾಯಿದ್ರು ಅವರು. ಇವತ್ತು ಬಂದರು ತರಲೆ ಮಾಡಲಿಲ್ಲ ಅಂತೇನಿಲ್ಲ, ನನ್ನ ಹತ್ರ ತರಲೆ ಮಾಡಲಿಲ್ಲ ಅಷ್ಟೇ. ಅವ್ರ ದೊಡ್ಡಮ್ಮ ಬಟ್ಟೆ ಒಗಿಬೇಕಾದ್ರೆ ಯಾವಾಗಲೂ ಅವರು ಹೊರಗಡೆ ಇದ್ದರು ಅಂತಂದರೆ ನಾನು ಕೇರ್ಲೆಸ್ ಮಾಡಿಬಿಟ್ಟು ನಾನು ಒಳಗಡೆ ಮಲ್ಕೊತೀನಿ, ಅವ್ರು ನೋಡ್ಕೊತಾರೆ, ಎಲ್ಲಿಗೂ ಬಿಡದೆ ನನಗಿನ್ನ ಕೇರ್ಫುಲ್ಲಾಗಿ ನೋಡ್ಕೊತಾರೆ. ಹಂಗಾಗಿ ಅವ್ರು ಹೊರಗಡೆ ಆಡ್ತಿದ್ರು, ನಾನು ಒಳಗಡೆ ಸುಮ್ಮನೆ ರೆಸ್ಟ್ ಮಾಡಿದೆ. ಇವತ್ತೇನೋ ಅಷ್ಟೊಂದು ಕೆಲಸ ಏನೂ ಮಾಡಲಿಲ್ಲ ನಾನು, ಅವರೂ ಮನೆ ಹತ್ರ ಇದ್ರಲ್ಲ ಹಾಗಾಗಿ. ಇದಾದಮೇಲೆ ನೈಟ್ ಒಂದು 8:30ಗೆಲ್ಲ ನಾವು ಲೇಟೆಲ್ಲ ಊಟ ಮಾಡೋದು, ಹಂಗಾಗಿ ಅನ್ನಕ್ಕೆ ಇಟ್ಟಿದ್ದೀನಿ.
ಬನ್ನಿ ಕೂಡ ಇದೆ.
ಅವ್ರು ಬಂದಮೇಲೆ ಮುದ್ದೆ ಮಾಡಿಕೊಟ್ರೆ ಆಯಿತು, ಇಲ್ಲ ಏನು ಕೇಳ್ತಾರೆ ಅದನ್ನು ಮಾಡಿಕೊಟ್ರೆ ಆಯಿತು. ಈ ಥರ ಚಟ್ನಿನೂ ಮಾಡಿದ್ದೀನಿ.
ಅವ್ರ ಅಪ್ಪಾಜಿ ಬರ್ತಾರೆ ನೋಡೋದು, ಅವ್ರ ಅಪ್ಪಾಜಿ ಏನು ಹೇಳ್ತಾರೆ ಅದನ್ನ ಮಾಡ್ಕೊಡೋದು.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಆದಮೇಲೆ ಇವಾಗ ಅವ್ರ ಅಪ್ಪಾಜಿ ಬಂದರು, ಬಂದು ಎಳ್ನೀರು ತೊಗೊಂಡು ಬಂದಿದ್ದಾರೆ. ಹಂಗೆ ಇದರಲ್ಲೇ ಟ್ಯಾಬ್ಲೆಟ್ಸ್ ನುಂಗ್ಬಿಡೋಣ ಅಂತ ಇದ್ದೀನಿ. ಬೆಳಗ್ಗಿಂದ ಅದೆಷ್ಟು ಒಂದು 6 ಟ್ಯಾಬ್ಲೆಟ್ಸು ಟಾನಿಕ್ಕು ತೊಗೊಂಡಿರೋದು. ಅದಾದಮೇಲೆ ಇದು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟು ಫಸ್ಟ್ ಇದು ನುಂಗ್ಬಿಡೋಣ ಅಂತ ನುಂಗ್ತಾ ಇದ್ದೀನಿ. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ವೇದು ಪಾಪು ಅಪ್ಪ ಚಿಚ್ಚಿ ಚಿಚ್ಚಿ ಅಂತ ಬೆಳಗ್ಗೆ ಹೇಳ್ದ, ಹಾಗಾಗಿ ಅವರಪ್ಪ ಮಟನ್ ಸಾಂಬಾರು ತೊಗೊಂಬಂದಿದ್ದಾರೆ. ಇವಾಗ ಚಟ್ನಿನೂ ಇದೆ, ಸಾಂಬಾರು ಇದೆ, ಸ್ವಲ್ಪ ಮೊಸರು ಇದೆ. ಮೊಸರು ಮಜ್ಜಿಗೆ ಮುದ್ದೆ ಊಟ ಮಾಡಬೇಕಂತ ಹೇಳಿದ್ದಾರೆ ಡಾಕ್ಟ್ರು. ಹಾಗಾಗಿ ನಂದಿವತ್ತು ಮಜ್ಜಿಗೆ ಮುದ್ದೆ. ಯಾಕಂದರೆ ಓವರ್ ಗ್ಯಾಸ್ಟ್ರಿಕ್ ಆದಾಗ ಈ ಥರ ನಾನ್ ವೆಜ್ ಊಟ ಎಲ್ಲ ಮಾಡೋಂಗಿಲ್ಲ. ನಾನು ಮಾಡೋಂಗಿಲ್ಲ ಅಂತ ಮಕ್ಳಿಗೂ ಬೇಡ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ. ಹಂಗಾಗಿ ಮಕ್ಕಳಿಗೆ ತರಿಸಿದ್ದೀನಿ ತಿನ್ನಲಿ ಅಂತ ಹೇಳ್ಬಿಟ್ಟು. ನಾನೇನು ಹೇಳಿರಲಿಲ್ಲ ಸಾರಿ ತರಿಸಿದ್ದೀನಿ ಅಂತ, ಅವನು ಹೇಳಿದ್ನಲ್ಲ, ಹಂಗಾಗಿ ಅವರಪ್ಪ ನೆನ್ಪಿಟ್ಕೊಂಡು ತೊಗೊಂಬಂದಿದ್ದಾರೆ.
ಎರಡು ತೊಗೊಂಬಂದಿದ್ದಾರೆ. ನಾಳೆ ಹುಷಾರಾದ್ಮೇಲೆ ನೀನು ಊಟ ಮಾಡು ಅಂತ ಹೇಳ್ಬಿಟ್ಟು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. Thank you for watching. Thank you to all.